ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, Mahindra Bolero.
Mahindra Bolero Pickup.
ಹಾಂ, ಕೆ ಹದಿನೈದಾ?
ಎರಡ್ ಸಾವಿರದ ಹದಿನೈದು ಮಾಡಲ್ ಅದು. Single owner.
Documents running ಇದೆ ಸರ್?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, F C insurance fresh.
Fresh ಮಾಡ್ತಿದ್ದೀರಾ?
ಹೌದು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಬೇಕಾದ್ರೆ ಆಗುತ್ತೆ.
ಲೋನ್ ಆಪ್ಷನ್ ಐತೆ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
ಗಾಡಿ ಒಂದ್ರ ಒಳಗೆ ಸರ್, ಅದು ಒಂದು ಚಿಲ್ಲರೆ ಆಗಿದೆ.
ಒಂದು ಚಿಲ್ಲರೆ ಇದೆಯಾ?
ಹಾ, ಹೌದು.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ, ಚೆನ್ನಾಗಿದೆ.
ಬಾಡಿ ವರ್ಕ್ ಎಲ್ಲ ಮುಗಿದಿದೆಯಲ್ಲ ಗಾಡಿದು?
ಹಾ, ಬಾಡಿ ವರ್ಕ್ ಎಲ್ಲ ಮುಗಿದಿದೆ ಅದು.
ಪೇಂಟ್ ಎಲ್ಲ ಆಗೈತೆ ಗಾಡಿ, ನೀಟಾಗಿ ಸ್ಟಿಕರಿಂಗ್ ಎಲ್ಲ ಮಾಡಿ.
ಹೌದೌದು.
ನೀಟಾಗೈತೆ. ಯಾವ್ದು sir, one point five one point seven ಇದು?
ಪಾಯಿಂಟ್ ತ್ರೀ ಇದು.
Point three.
ಹಾ, ಗಾಡಿ ತುಂಬಾ ನೀಟಾಗಿದೆ.
ಹಾಂ ಹಾಂ ಹಾಂ
ಹ್ಮ್ ಹ್ಮ್ ನಾ ಟೈರು ಚೆನ್ನಾಗಿದೆ ನಾಲ್ಕು.
ಹ್ಞೂ
ಹ್ಮ್ ಸಿಂಗಲ್ ಓನರ್. ಅದರಲ್ಲಿ ಪವರ್ ಸ್ಟೇರಿಂಗ್ ಇಲ್ಲ. ಪವರ್ ಸ್ಟೇರಿಂಗ್ ಅಂತ ಸ್ಟಿಕ್ಕರ್ ಇದೆಯಲ್ಲ, ಪವರ್ ಸ್ಟೇರಿಂಗ್ ಇಲ್ಲ ಅದರಲ್ಲಿ.
ಹಾಂ ಹಾಂ ಹಾಂ
ಅಂದ್ರೆ ಆರ್ ಸಿ ಕಾರ್ಡ್ ಅಲ್ಲಿ ಪವರ್ ಸ್ಟೇರಿಂಗ್ ಅಂತಾನೆ ಬರುತ್ತೆ.
ಹಾಂ ಹಾಂ ಹಾಂ
ಪವರ್ ಸ್ಟೇರಿಂಗ್ ಆದ್ರೆ ತೆಗ್ದಿದಾರೆ ಅದು.
ಹೌದಾ?
ಹಾ, ಅವರು ಮಗ ಏನೋ ಬಾಂಡ್ ಕಟ್ ಹೊಡಿತಾನಂತೆ ಅಂತ ಹೇಳ್ಬಿಟ್ಟು ಏನೋ ತೆಗ್ದ್ರಂತ.
ಪವರ್ ಸ್ಟೇರಿಂಗ್ ತೆಗಿಸಿರೋದಾ?
ಹಾ, ತೆಗ್ಸ್ತೀರ ಅವರು.
ಅದೇನು ಮತ್ತೆ ಹಾಕೋಕ್ಕಾಗಲ್ವಾ ಅದು ಪವರ್ ಸ್ಟೇರಿಂಗ್ದು?
ಆಗ ಹಾಕಕ್ಕಾಗುತ್ತೆ.
ಹಾಂ.
ಬಟ್ ಅದು ಪಾರ್ಟಿ ಹತ್ರ ಇಲ್ಲ.
ಇವಾಗಿಲ್ಲ ಅದು?
ಇಲ್ಲ.
ಒನ್ ಪಾಯಿಂಟ್ ತ್ರೀ ಪಿಕಪ್.
ಅವ್ರು ತೆಗ್ ಹೌದೌದು ಹೌದು, ಅವರು ತೆಗ್ಸ್ಬಿಟ್ಟಿದ್ದಾರೆ. ಇಲ್ಲಿ ಏನಂದ್ರೆ ಕೆಲವು ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಲೋಡ್ ಇರುತ್ತಲ್ಲ, ಗಾಡಿ ಲೋಡ್ ಹೊಡೆದಾಗ ಘಾಟ್ ಸೆಕ್ಷನ್ ಅಲ್ಲಿ ಮತ್ತೆ ಆ, ಒಂದೇ ಸಲ ಟರ್ನ್ ಹೊಡಿಬೇಕಾರೆ ಅಂತೇಳಿ ಆಗುತ್ತಲ್ಲ.
ಹಾಂ ಹಾಂ ಹೌದೌದು. ಹೌದು ಹಾಂ ಗೊತ್ತಾಯ್ತು.
ಆ, ಹಾಗಾಗಿ ತೆಗ್ದಿಯಾರಂತದು.
ಹಾಂ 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 ಹಾಂ
ಬೆಂಗಳೂರಿಗೆ ಬಿಟ್ಟಿದ್ರಂತೆ. ಅವ್ರು ಬೆಂಗಳೂರಿಗೆ ಬಿಟ್ಟಿದ್ದು ಗಾಡಿ ತೆಗ್ದಿಯಾರ.
ಓಕೆ ಓಕೆ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು ಇವಾಗ?
ಇದು ಶಿವಮೊಗ್ಗ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಐದೂವರೆ ಹೇಳ್ತಾರೆ ಸರ್.
ಐದೂವರೆ?
ತೀರಾ ನೆಗೋಷಿಯಬಲ್ ಇಲ್ಲ.
ಹ್ಞೂ ಸ್ಲೈಟ್ಲಿ.
ಒಂದು ಹಾ, ಸ್ಲೈಟ್ಲಿ.
ಹ್ಞೂ ಹ್ಞೂ ಐದೂವರೆ ಹೇಳ್ತೀರಾ?
ಯಾಕಂದ್ರೆ ಗಾಡಿ ಚೆನ್ನಾಗಿದೆ ಅದು.
ಹಾಂ ಹಾಂ ಹೌದಾ?
ಒಂದ್ ರೂಪಾಯಿ ಕೆಲಸ ಇಲ್ಲ ಗಾಡೀಲಿ. ಹ್ಮ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಸರಿ ಸರ್.